ಮೂವತ್ತು ಲಕ್ಷ ಸರ್ಕಾರಿ ಹುದ್ದೆಗಳನ್ನು ನಾವು ಭರ್ತಿ ಮಾಡ್ತೀವಿ ಅಂತ ನಾವು ಹೇಳಿದ್ದಕ್ಕೆ ಇವರು ಟೀಕೆ ಮಾಡ್ತಾ ಇದ್ದಾರೆ. ಆದರೆ ಇವರು ವರ್ಷಕ್ಕೆ ಎರಡು ಕೋಟಿ ಅಂದರೆ ಐದು ವರ್ಷಕ್ಕೆ ಹತ್ತು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೇವೆ ಅಂತ ಹೇಳಿದರು, ಮಾಡಲಿಲ್ಲ. ಅದನ್ನು ಕೇಳಕ್ಕೆ ಹೋದರೆ ಅಗ್ನಿಪಥ ವಿಷಯದಲ್ಲಿ ಎಷ್ಟೋ ಗೊಂದಲಗಳನ್ನಾಯಿತು. ಅಲ್ಲಿಂದ ಆಗಿರ್ತಕ್ಕಂಥ ವಿಷಯ ಮತ್ತೆ ಪಕೋಟ ಮಾರಿ ಚಾಯ್ ಮಾರಿ ಅನ್ನುವಂಥ ವಿಷಯ ಅಂತಾರೆ. ಮತ್ತು ಅವ್ರು ಮಾಡೋದು ಸರಿ, ನಾವು ಮಾಡೋದು ತಪ್ಪ ಅಂತ ಕೇಳ್ತಾರೆ.
ಇಲ್ಲ, ಅವ್ರು ಬಿಸ್ನೆಸ್ ಲೆವೆಲ್ದಾಗ ಅವ್ರು ಹೇಳಿರ್ತಾರೆ ಪಕೋಡ ಮಾಡೋದು, ಇವತ್ತು ಪಕೋಡ ಮಾಡೋದು ಕೋಟ್ಯಾಧೀಶರಿದ್ದಾರೆ.
ಹ್ಞೂ
ನಾನೇ ಹೇಳ್ತೇನೆ ಬೇರೆದವ್ರು ನೌಕರಿ ಎದಕ್ಕೆ ಮಾಡ್ತೀರಿ ನೀವು, ಇಲ್ಲಿ ಗ್ರೀನ್ ಹೌಸ್ ಮಾಡಿರಿ, ಗ್ರೀನ್ ಹೌಸ್ ಮಾಡಿದ್ರೆ ನಾನು ನಾವು ತಿಂಗಳಿಗೆ ಒಂದರಿಂದ ಎರಡು ಲಕ್ಷ ರೂಪಾಯಿ ಗಳಿಸ್ತೀನಿ, ರೈತರಿಗೆ ಕೆಲಸ ಮಾಡಿ ನೀವು ದುಡಿರಿ ಅಂತೇಳಿ ಅಂತಂದ್ರೆ ಅನ್ನಂಗಿಲ್ಲ, ಎಲ್ಲರೂ ನೌಕರಿ ನೌಕರಿ ಅಂತೇಳಿ ಅಂತಾರೆ. ಈಗೇ ನೋಡ್ರಿ, ನಮ್ಗೆ ಮೊದಲು ಬೇಕಾದಂಗೆ ಕೆಲಸದವ್ರು ಸಿಗ್ತಿದ್ಲು, ಒಂದೂವರೆ ನೂರು ಎರಡುನೂರು ರೂಪಾಯಿ, ಈ ಐದುನೂರು ರೂಪಾಯಿ ಕೊಟ್ಟರೆ ಕೆಲಸದವ್ರು ಸಿಗ್ತಾ ಇಲ್ಲ. ಮತ್ತು ಎಲ್ಲಿ ಹೊರಟಿದ್ದಾರೆ? ಪಾಪ್ಯುಲೇಷನ್ ಬೆಳೀತಾ ಇದೆ.
ಹ್ಞೂ ಹೌದು.
ನಮ್ಮ ಕಲ್ತವ್ರು ನಮ್ಗೆ ನೌಕರಿ ಹತ್ತು ಸಾವಿರ ರೂಪಾಯಿ ನೌಕರಿ ಕೊಡ್ತೀವಿ ಅಂದ್ರೆ ನಮ್ಮ ಕಡೆ ಜನ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಇದೇ ನಮ್ಮ ರಿಸಾರ್ಟಿಗೆ ಒಂದು ನೂರು ಜನ ಮ್ಯಾಗ ಬೇಕಾ ಇಂಟರ್ವ್ಯೂ ತಗೊಡ್ತಾರೆ, ಇಂಥವೆಲ್ಲ ಕೆಲಸ ಮಾಡ್ಬೇಕಾ ಅಂತೇಳಿ ಅಂತಂದ್ರೆ ಆಯ್ತು ಅಂತೇಳಿ ಹೇಳ್ತಾರೆ, ಬರಂಗಿಲ್ಲ, ಮತ್ತು ಬೇರೆ ಕಡೆ ಹೊಂಟಿದ್ದಾರೆ. ಮತ್ತು ಜನ ಈಗ ನೌಕರಿ ಸಿಗ್ತಾ ಇದೆ ಅಲ್ಲ, ಯಾವುದೇ ರೀತಿ ನೀವು ಡೈರೆಕ್ಟ್ ಗೌರ್ಮೆಂಟ್ ಜಾಬ್ ಅಂತ ಮಾಡ್ಕೊತ ಹೋದ್ರಿ ಅಂತೇಳಿ ಅಂತಂದ್ರೆ ಅದು ಸಿಗ್ಲಿಕ್ಕಿಲ್ಲ.
ಹ್ಞೂ
ಆದರೆ ಇಂಡೈರೆಕ್ಟಾಗಿ ಅದಕ್ಕಿಂತ ಹೆಚ್ಚಿಗೆ ಸಿಗ್ತಾವಲ್ಲ, ಬೇರೆ ಕಡೆ ನಮ್ಗೆ ಹೋಗ್ತಾ ಇದ್ದಾರಲ್ಲ ಜನ, ನಮ್ಗೆ ಸಿಗ್ತಾ ಇಲ್ಲ.
ಸೆಕೆಂಡ್ ಗೌರ್ಮೆಂಟಲ್ಲಿ ಸಿಗ್ತಾ ಇದೆಯಲ್ಲ
ಇವತ್ತು ಏನೂ ಇಲ್ಲ ಅಂದ್ರೆ ನಾವು ನೌಕರಿಗೆ ಬಂದೇ ಬರ್ತಾರೆ. ಬಟ್ ನಮ್ಗಿಂತ ಹೆಚ್ಚಿಗೆ ಏನಾದರೂ ಕೊಟ್ಟಲ್ಲೇ ಇನ್ನೊಂದು ಕಡೆ ಹೋಗಿರ್ತಾರಲ್ಲ, ಅದ್ರ ಮೇಲೆ ನೌಕರಿ ಇದಾವೆ, ಬೇಕಾದಷ್ಟು ಜಾಬ್ ಅಪರ್ಚುನಿಟೀಸ್ ಆಗಿದ್ದಾವೆ ಮತ್ತು ಎಲ್ಲರೂ ಜಾಬ್ ಮಾಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಈಗ ಬೇರೋಜ್ಗಾರಿ ನಾವು ಹೇಳೇವಿ ನೌಕರಿ ಇಲ್ಲ ಅಂತೇಳಿ ಅಂತಲ್ಲ,
ಸರ್, ಹೇಳಿ ಸರ್.
ಬೇರೆ ನಾವು ಹೇಳೇವಿ ಅಂತೇಳಿ ಅಂತಲ್ಲ, ನಮ್ಗೆ ನಮ್ಗೆ ಜನ ನನಗಂತೂ ಜನ ಸಿಗೋಲ್ತು ನೋಡ್ರಿ. ಈಗ ಇಲ್ಲೇ ಕೆಲಸ ಮಾಡ್ಬೇಕಂತಂದ್ರೆ ನಾವು ಹಾಕಿರ್ತೇವೆ, ಇಂಟರ್ವ್ಯೂ ಹಾಕಿರ್ತೇವೆ, ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೊ ಇದು ಸ್ಟೂಡೆಂಟ್ಸ್, ಇವನ್ ಫೇಲ್ ಸ್ಟೂಡೆಂಟ್ಸ್ ಅಂತ ತೊಗೋತೀವಿ. ಮತ್ತು ಇವತ್ತಿನವರೆಗೆ ನಮ್ಮ ಕಡೆಯಿಂದ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಪಗಾರ ತೊಗೊಂಡು ಎಲ್ಲ ಫೇಲ್ ಸ್ಟೂಡೆಂಟ್ಸೇ ಇದ್ದಾರೆ.
ಹ್ಞೂ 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 ಪಾಸ್ ಆದವರಿಲ್ಲ.
ಪಾಸ್ ಆದವ್ರು ಬರಂಗನೇ ಇಲ್ಲ, ಬರ ಬರಂಗನೇ ಇಲ್ಲ ರೀ. ಮತ್ತೆ ಬೇರೆ ಕಡೆಯಿಂದ ಸಿಗ್ತಾವೆ. ಆಮೇಲೆ ಎಲ್ಲರೂ ಈಸಿ ಜಾಬ್ ನೋಡ್ತಿರ್ತಾರೆ, ಸ್ವಲ್ಪ ಹಾರ್ಡ್ ಜಾಬ್ ನೋಡ್ತಾ ಇಲ್ಲ, ಅದು ಸಿಗ್ತಾ ಇದ್ದಾವೆ ಎಲ್ಲರಿಗೂ ಜಾಬ್ಸ್.
ಹ್ಞೂ ಹ್ಞೂ ಸರಿ ಸರ್, ಓಕೆ. ಈ ಒಂದು ಲಕ್ಷಕ್ಕೆ ಹದಿನೈದು ಲಕ್ಷಕ್ಕೆ ಇವ್ರು ಕೌಂಟ್ರ್ ಕೊಟ್ಟರು, ಏನು ಸರ್ ಇದು? ಒಂದು ಲಕ್ಷಕ್ಕೆ ಹದಿನೈದು ಲಕ್ಷಕ್ಕೆ ಕೌಂಟ್ರ್ ಕೊಡೋದು, ಇವ್ರು ಹೇಳೋದು ಸರಿನಾ, ಅವ್ರು ಹೇಳೋದು ಸರಿನಾ?
ಅವರು ಸ್ವಿಸ್ ಬ್ಯಾಂಕ್ನಲ್ಲಿ ಎಷ್ಟು ದುಡ್ಡಿದ್ವು, ಅವನೇನಾದರೂ ತರಿಸಿದ್ರೆ ಇಷ್ಟು ಸಿಗ್ಬೋದು ಅಂತೇಳಿ ಹೇಳಿದ್ರು. ಅದು ಸ್ವಿಸ್ ಬ್ಯಾಂಕ್ನಾಗ ಅಷ್ಟು ದುಡ್ಡು ಸಿಕ್ಕಿದಾಕಿಲ್ಲ. ಹೀಗಾಗಿ
ಸರಿ, ಓಕೆ, ಸರಿ ಸರಿ, ಓಕೆ ಸರ್. ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಎರಡು ಭಾಗದಲ್ಲಿ ಜಿಲ್ಲೆ ವ್ಯಾಪ್ತಿಯಲ್ಲಿ ನೋಡ್ತಾ ಹೋದರೆ ತಾವು ಹಾವೇರಿ ಜಿಲ್ಲೆಗೆ ಸೇರ್ತಕ್ಕಂಥವ್ರು, ಲೋಕಸಭೆ ವ್ಯಾಪ್ತಿಯಲ್ಲಿ ಮಾತನಾಡಿದರೆ ತಾವು ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಸೇರ್ಪಡೆ ಆದಂಥವ್ರು. ಎರಡು ಜಿಲ್ಲೆಯಲ್ಲಿ ನೋಡ್ತಾ ಹೋದರೆ ಶಶಿಧರ್ ಯಲಿಗಾರ್ ಸರ್ ಅವರ ಪಾತ್ರ ಬೊಮ್ಮಾಯಿ ಅವರ ಕಡೆ, ಜೋಶಿ ಅವರ ಕಡೆ ಏನಿರಬಹುದು? ಯಾವ ರೀತಿ ಹೋರಾಟ ಮಾಡ್ತಾ ಇದ್ರಿ ಈ ಬಾರಿ ಭಾರತೀಯ ಜನತಾ ಪಕ್ಷ ಮತ್ತು ಏನು ಈ ಸ್ಲೋಗನ್ ಇದೆ, ಅಬ್ ಕಿ ಬಾರ್ ಚಾರ್ ಸೌ ಪಾರ್, ತೀಸ್ರಿ ಬಾರ್ ಮೋದಿ ಸರ್ಕಾರ, ಇಂಡಿಯಾ ಅಲಯನ್ಸ್ ಘರ್ ಕೆ ಪಾಸ್ ಅನ್ನುವಂಥ ಏನು ಭೂತ ಮಟ್ಟದಲ್ಲಿ ನಿಮ್ಮ ಕಾರ್ಯಕರ್ತರು ಕಟ್ಕೊಂಡಿದ್ದಾರೆ. ಈ ಅಲಯನ್ಸನ್ನು ಯಾವ ರೀತಿ ಎನ್ ಡಿ ಎ ಅಲಯನ್ಸ್ ಗಟ್ಟಿ ಮುಟ್ಟಿಯಾಗಿದೆ, ಇಂಡಿಯಾ ಅಲಯನ್ಸ್ ಯಾವ ರೀತಿ ನ್ಯೂಟ್ರಲ್ ಆಗಿದೆ ಮತ್ತು ನಿಮ್ಮ ಪಾತ್ರ ಎರಡೂ ಭಾಗದಲ್ಲಿ ಎರಡೂ ಸಂಸದರ ಕಡೆ ಯಾವ ರೀತಿ ಇರಬಹುದು?
ನಂದು ಶಿಗ್ಗಾಂವ್ ಸವಣೂರಕ್ಕೆ ನಾನು ಚಿರಪರಿಚಿತನಾಗೇನೆ. ಅದನ್ನು ಬೆನ್ನು ಹತ್ಕೊಂಡು ನಾನು ನನ್ನ ಕಡೆಯಿಂದ ಏನಾಗಬೇಕು ಅದಷ್ಟು ಪ್ರಹ್ಲಾದ್ ಜೋಶಿಯವ್ರ ಪರವಾಗಿ ನಾವು ಮಾಡ್ತಾಯಿದ್ದೇವೆ. ಹೊರಗಡೆ ನನಗೆ ಬೇರೆ ಕಡೆ ಅಷ್ಟು ಪರಿಚಯ ಇಲ್ಲ, ಆದರೆ ನನಗೆ ಸವಣೂರು ತಾಲೂಕಿನ ಎರಡು ಜಡ್ಪಿಗಳು, ಎಲೆವಿಗಿ ಮತ್ತು ಹತ್ತಿ ಮತ್ತು ಜಡ್ಪಿಗಳು, ಅದು ನಂಗೆ ಭಾಳ ಪರಿಚಯ. ಯಾಕಂದ್ರೆ ಅಲ್ಲಿನೂ ಪ್ರತಿಯೊಂದು ಶಾಲೆಗೆ ಹೋಗಿ ನಾನು ನೋಟ್ಬುಕ್ಕು ಬಸ್ ಪಾಸ್ ಕೊಟ್ಟಿದ್ದೇನೆ. ಆ ಕಡೆ ಊರಿಗೆ ಹೋದ ಕೂಡಲೇ ನಾನು ಜನ ಗೊತ್ತು ಹಿಡಿತಾರೆ, ಆ ಕಡೆನೂ ಹೋಗಿ ಬಂದಿರ್ತೇನೆ ನಾನು. ಅಲ್ಲಿ ಮಂದಿ ಕೂಡಿದಾಗ ಅಂದ್ರೆ ಕೇಳ್ತೇನೆ, ಅದು ಒಂದು ವೇಳೆ ಅವ್ರೇನಾದರೂ ಕಾಂಗ್ರೆಸ್ ಅಂತೇಳಿ ಹೇಳಿದ್ರೆ ಅವ್ರಿಗೆ ತಿಳಿಸಿ ಹೇಳ್ತೇನೆ, ಆಯ್ತು ರೀ ಅಂತೇಳಿ ಹೇಳ್ತಾರೆ. ಆ ರೀತಿಯಿಂದ ನನ್ನ ಕಡೆಯಿಂದ ಏನಾಗೈತೆ ನಾ ಆಗ ಹೇಳ್ದಂಗೆ ಅಳಿಲು ಸೇವೆ ಮಾಡಿ ಈ ಸಲ ಯಾವುದೇ ಪರಿಸ್ಥಿತಿಯೊಳಗೆ ಶಿಗ್ಗಾಂವ್, ಧಾರವಾಡಕ್ಕೆ ಮತ್ತು ಹಾವೇರಿ, ಗದಗ ಇದಕ್ಕೆ ಎರಡು ಬಿ ಜೆ ಪಿ ಅಭ್ಯರ್ಥಿಗಳು ಬಂದೇ ಬರ್ತಾವೆ, ಕಾಂಗ್ರೆಸ್ ಸೋಲ್ತೈತಿ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಸರಿ ಸರ್, ನನ್ನ ಕೊನೆ ಹಂತಕ್ಕೆ ಬಂದಿದ್ದೇನೆ. ನನ್ನ ಕೊನೆಯ ಒಂದು ಎರಡು ಮೂರು ಪ್ರಶ್ನೆಯಿಂದ ನಾನು ಸಂದರ್ಶನ ಅಂತ್ಯ ಮಾಡ್ತಾ ಇದ್ದೇನೆ. ಸಮಯದ ವಿಚಾರ ಮಾಡುತ್ತಾ ನೀವು ಕೂಡ ನಿಮ್ಮ ರಿಸಾರ್ಟಿನ ಕೆಲಸ ಮತ್ತು ಎರಡನೇದು ಪಕ್ಷದ ಕೆಲವೊಂದಿಷ್ಟು ಸಭೆಗೆ ಹೋಗೋದ್ರಿಂದ ನಾನು ಸಂದರ್ಶನ ಅಂತ್ಯ ಮಾಡ್ತಾ ಇದ್ದೇನೆ. India alliance, N D A alliance, India ಅಲಯನ್ಸ್ನಲ್ಲಿ ಇದಕ್ಕೆ ಹಿಂದೆ ಕಡೆ ಯು ಪಿ ಅಲಯನ್ಸ್ ಇದ್ದಾಗ ಎರಡು ಸಾವಿರ ಒಂಬತ್ತರಲ್ಲಿ ಸಾರಿ ಹ್ಞೂ ಎರಡು ಸಾವಿರ ಒಂಬತ್ತರಲ್ಲಿ ಮ್ಯಾನಿಫೆಸ್ಟೋ ಜಾರಿಯಾಗಿತ್ತು. ಆ ಜಾರಿಯಾದಾಗ ಎರಡು ಫೋಟೋ ಇದ್ವು ಅದರಲ್ಲಿ, ಒಂದು ಸೋನಿಯಾ ಗಾಂಧಿ ಮತ್ತೊಂದು ಮನಮೋಹನ್ ಸಿಂಗ್ ಅವ್ರ ಫೋಟೋ ಇತ್ತು. ಇದ್ದಂಥ ಸಂದರ್ಭದಲ್ಲಿ ಇದೇ ನಮ್ಮ ಮಾಧ್ಯಮ ಮಿತ್ರರು ಪ್ರಶ್ನೆ ಕೇಳಿದರು, ಇದರಲ್ಲಿ ಪ್ರೈಮ್ ಮಿನಿಸ್ಟರ್ ಯಾರು ಅಂತ ಕೇಳಿದರು. ಎರಡು ಸಾವಿರದ ನಾಲ್ಕರಲ್ಲಿ, ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರಿಗೆ ಬರಬೇಕಾದ್ರೆ ಮೊದಲನೇ ಮ್ಯಾನಿಫೆಸ್ಟೋ ಬಂದಾಗ ಹೇಳಿದರು. ಆವಾಗ ಸೋನಿಯಾ ಗಾಂಧಿ ಮುಖ ಮುಚ್ಕೊಂಡಿದ್ರು ಎರಡು ಸಾವಿರದ ನಾಲ್ಕರಲ್ಲಿ, ನಾನಲ್ಲಪ್ಪ ಅಂತೇಳಿ ಮುಖ ಮುಚ್ಕೊಂಡಿದ್ರು. ಟಾರ್ಗೆಟ್ ಆಗಿದ್ದು ಮನಮೋಹನ್ ಸಿಂಗ್. ಈಗ ಅವ್ರ ಮ್ಯಾನಿಫೆಸ್ಟೋ ಓಪನ್ ಆಗಿದೆ. ಮ್ಯಾನಿಫೆಸ್ಟೋ ಓಪನ್ ಆದಾಗ ನಮ್ಮದೇ ಮತ್ತೆ ಮಾಧ್ಯಮ ಮಿತ್ರರು ಪ್ರಶ್ನೆ ಕೇಳಿದರು. ಒಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಫೋಟೋ ಇದೆ, ಒಂದು ಕಡೆ ರಾಹುಲ್ ಗಾಂಧಿ ಫೋಟೋ ಇದೆ. ಇದರಲ್ಲಿ ಪ್ರೈಮ್ ಮಿನಿಸ್ಟರ್ ಯಾರು ಅಂತ ಕೇಳಿದಾಗ ರಾಹುಲ್ ಗಾಂಧಿ ಕ್ಲಾರಿಫೈ ಕೊಟ್ಟರು. ಯು ಪಿ ಎ ಸರ್ಕಾರದ ಯು ಪಿ ಎ ಅಲಯನ್ಸಿನ ಸಿದ್ಧಾಂತಗಳನ್ನು ಬೇರೆ ಮತ್ತು ಇಂಡಿಯಾ ಅಲಯನ್ಸಿನ ಸಿದ್ಧಾಂತಗಳನ್ನು ಬೇರೆ. ನಮ್ಮ ಇಂಡಿಯಾ ಅಲಯನ್ಸ್ನಲ್ಲಿ ಯಾರು ಎಂ ಪಿನೂ ಯಾರು ಯು ಇವರು ಪ್ರೈಮ್ ಮಿನಿಸ್ಟ್ರು ಕೂಡ ಅಭ್ಯರ್ಥಿ ಅಲ್ಲ, ಯಾರು ಸಂಸದರು ಅಲ್ಲ, ಎಲ್ಲರೂ ಸಮಾನ ರೀತಿಯಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ, ನಾವು ಗೆಲ್ಲಬೇಕಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ನಂತರ ನಮ್ಮ ಇಂಡಿಯಾ ಅಲಯನ್ಸ್ ಏನಿರುತ್ತೆ ಮುಖಂಡರು ಅವ್ರು ಚರ್ಚೆ ಮಾಡ್ತಾರೋ, ನಾವು ಮಾಡೋದು ಅಲ್ಲ ಅಂತ ಹೇಳಿದರು. ಇದಕ್ಕೆ ಅವ್ರು ಕ್ಲಾರಿಫೈ ಕೊಟ್ಟುಬಿಟ್ರು. ನಾಲ್ಕಕ್ಕೆ ಮತ್ತು ಇಪ್ಪತ್ನಾಲ್ಕಕ್ಕೆ ಕ್ಲಾರಿಫೈ ಕೊಟ್ಟರು. ಭಾರತೀಯ ಜನತಾ ಪಕ್ಷಕ್ಕೆ ಇಂಡಿಯಾ ಅಲಯನ್ಸಿಂದ ಮತ್ತು ಎನ್ ಡಿ ಎ ಸರ್ಕಾರಕ್ಕೆ ಎಷ್ಟು ಮೈನಸ್ ಆಗ್ಬೋದು, ಎಷ್ಟು ಪ್ಲಸ್ ಆಗ್ಬೋದು ಸರ್?
ನಾಲ್ಕುನೂರಂತೂ ಇವ್ರು ದಾಟ್ತದೆ. ಉಳ್ಕಿದ್ದು ಅವ್ರದ್ದೇನು ಅಲಯನ್ಸ್ ಐತಲ್ಲ, ಅಲಯನ್ಸ್ ಹೋಗ್ತಾವಂತ ನಂದು ಒಂದು ವಿಚಾರ.
Thank you sir. ಕೊನೆಯದಾಗಿ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಮತಬಾಂಧವರಿಗೆ ಮತ್ತು ಧಾರವಾಡಿನ ಲೋಕಸಭಾ ಕ್ಷೇತ್ರದ ಚಿರಪರಿಚಿತ ತಮ್ಮ ಚಿರಪರಿಚಿತ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಸಂಪೂರ್ಣ ನಿಮಗೆ ಗೊತ್ತಿರುವಂಥ ಕ್ಷೇತ್ರ, ಹಾವೇರಿಯ ಮತ್ತು ಗದಗಿನ ಮೂರು ವಿಧಾನಸಭಾ ಕ್ಷೇತ್ರ, ಆ ವಿಧಾನಸಭಾ ಕ್ಷೇತ್ರದ ಚಿರಪರಿಚಿತ ಆಗಿರ್ತಕ್ಕಂಥ ಕ್ಷೇತ್ರ ಮತಬಾಂಧವರಿಗೆ ನಮ್ಮ news forty three India ಮುಖಾಂತರ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಸರ್ ಕೊನೆಯದಾಗಿ?
ಎಲ್ಲರೂ ಸೇರಿ ಈ ಕಡೆ ಪ್ರಹ್ಲಾದ್ ಜೋಶಿಯವರನ್ನು, ಆ ಕಡೆ ಬಸವರಾಜ ಬೊಮ್ಮಾಯಿಯವರನ್ನು ಆರಿಸಿ ಈ ಜೋಡೆತ್ತುಗಳನ್ನು ದಿಲ್ಲಿ ಕಳಿಸಿಕೊಟ್ಟು ಮೋದಿಯವರ ಕೈಯನ್ನು ಬಲಪಡಿಸಿದರೆ ಮತ್ತೆ ನಮ್ಮ ಸುಧಾರಣೆಗಳು ಬೇಕಾದಷ್ಟು ಆಗ್ತವೆ. ಭಾರತದ ವ್ಯವಸ್ಥೆಯೂ ಬಹಳ ಬದಲಾವಣೆ ಆಗ್ತೈತೆ. ಎಲ್ಲ ಜನರು ಮುಂದಿನ ಪೀಳಿಗೆಗೂ ಬಹಳ ಆರಾಮಾಗಿರ್ತೈತೆ, ಎಲ್ಲ ಜನರೂ ಆರಾಮಾಗಿರ್ತಾರೆ. ಅದಕ್ಕೆ ದಯಮಾಡಿ ಎಲ್ಲರೂ ಎಲ್ಲ ರೀತಿಯಿಂದ ವಿಚಾರ ಮಾಡಿ ಇವೆಲ್ಲ ಹಗರಣಗಳನ್ನು ನೋಡಿ, ನೇಹದ ಕೊಲೆ ಪ್ರಕರಣ ಇರ್ಬೋದು, ಬಾಂಬ್ ಬ್ಲಾಸ್ಟ್ ಇರ್ಬೋದು, ಅಂಥವು ಯಾವೂ ಆಗಿಲ್ಲ. ಇಷ್ಟು ವರ್ಷವರೆಗೆ ಮೋದಿಯವರು ಬಂದ ಮೇಲೆ ಅಂಥ ಯಾವ ಪ್ರಕರಣಗಳು ಆಗಿಲ್ಲ. ಏನಾದ್ರು ಆದ್ರಂದ್ರೆ ಪಾಕಿಸ್ತಾನ ಒಳಗೆ ಹೋಗಿ ನುಗ್ಗಿ ಹೊಡೆದು ಬರುವಂಥ ಕೆಪಾಸಿಟಿ ಇರೋದು ಮೋದಿಯವರಿಗೆ ಮಾತ್ರ. ಉಳ್ಕಿದವರೆಲ್ಲ ತಾವು ಅಣ್ಣತಮ್ಮಗಳು ಅಂತೇಳಿ ಹೇಳ್ತಾ ಹೊರಟಿದ್ದಾರೆ. ಅದನ್ನೆಲ್ಲನೂ ವಿಚಾರ ಮಾಡಿ ನಮ್ಮ ಸಂಸ್ಕೃತಿ ಮತ್ತೆ ಉಳಿಬೇಕಂತ ಹೇಳಿ ಅಂತಂದ್ರೆ ನೀವು ಭಾರತೀಯ ಜನತಾ ಪಕ್ಷಕ್ಕೆ ಓಟು ಹಾಕಿ ಮೋದಿಯವರನ್ನು ಆರಿಸಿ ತೊಗೊಂಬರ್ಬೇಕು ಅಂಥೇಳಿ ಅವ್ರಿಗೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ.
Thank you sir, ತುಂಬ ಧನ್ಯವಾದಗಳು. ಸುಮಾರು ನಲವತ್ತೈದು ನಿಮಿಷ ನಮ್ಮ ವಿಶೇಷ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ರಿ ಮತ್ತು ಜೆ ಡಿ ಎಸ್ಸಿಂದ ಪ್ರಥಮ ಬಾರಿಗೆ ಸ್ಪರ್ಧೆ ಮಾಡಿದ್ರಿ, ಅಲ್ಲಿಂದ ರಾಜಕಾರಣಕ್ಕೆ ಎಂಟ್ರಿ ಸುಮಾರು ವರ್ಷದಿಂದ ಕೊಟ್ರಿ, ಮತ್ತು ಗರ್ವಾಪಸಿ ಆದ್ರಿ ಭಾರತೀಯ ಜನತಾ ಪಕ್ಷದಲ್ಲಿ. ಯಾವ ರೀತಿ ಜಗದೀಶ್ ಶೆಟ್ಟರು ಗರ್ವಾಪಸಿ ಆದರು, ಆ ರೀತಿ ನಮ್ಮ ಶಶಿಧರ್ ಯಲಿಗಾರ್ ಅವರು ಕೂಡ ಗರ್ವಾಪಸಿ ಆದರು. ಎಲ್ಲೋ ಒಂದು ಕಡೆ ಈ ಕ್ಷೇತ್ರದಲ್ಲಿ ಅಮಾಸಿ ದಿನ ಚಂದಪ್ಪ ಕಂಡದ ಹಾಗೆ ಶಶಿಧರ್ ಯಲಿಗಾರ್ ಸರ್ ಅವರು ಭಾರತೀಯ ಜನತಾ ಪಕ್ಷದಲ್ಲಿದ್ದಾರೆ. ಅದೇ ರೀತಿ ಉಪಚುನಾವಣೆ ತಾವು ಎಷ್ಟು ವಿಶ್ವಾಸದಿಂದ ಮತದಾರರು ಹಾವೇರಿಯಲ್ಲಿ ಶಶಿಧರ್ ಯಲಿಗಾರ್ ಸರ್ ಅವರು ಜೋ ಬೊಮ್ಮಾಯಿ ಅವ್ರನ್ನ ಗೆಲ್ಲಿಸ್ಲಿಕ್ಕೆ ಎಷ್ಟು ಪಾತ್ರ ವಹಿಸ್ತಾ ಇದ್ದಾರೆ, ಅದೇ ರೀತಿ ಈ ಕ್ಷೇತ್ರದ ಶಾಸಕರಾಗಲಿಕ್ಕೆ ಅವರಿಗೆ ಭಾರತೀಯ ಜನತಾ ಪಕ್ಷ ಕೈ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಏನು ಸರ್, ನನ್ನ ಕೊನೆ ಹಂತಕ್ಕೆ ಈ ಪ್ರಶ್ನೆ ನನಗೆ ಕಾಡ್ತಾ ಇದೆ, ಹೇಗೆ ಸರ್ ಇದು?
ಅದೇ ನಾನು ಹೇಳಿದ್ನಲ್ಲ, ಇದು ಕೈ ಬಿಡಂಗಿಲ್ಲ ಅಂತಂದ್ರೆ ಅದು ಹೈಕಮಾಂಡ್ ತೀರ್ಮಾನ. ನಾವು ಮಾಡಿದ ಸೇವೆಗಳು ಒಪ್ಪಿದ್ರು ಅಂತೇಳಿ ಅಂದರೆ ಡೆಫಿನೆಟ್ಲಿ ಅವ್ರು ನಮ್ಮ ಕೈ ಹಿಡಿತದ ಅಂಥೇಳಿ, ಅವ್ರು ಕೊಟ್ರಂದ್ರೆ ಜನ ನಮ್ಮ ಕೈ ಹಿಡಿತದ ಅಂತ ಒಂದು ಆಸೆ.
Thank you sir, ತುಂಬ ಧನ್ಯವಾದಗಳು ಇಷ್ಟೊತ್ತಿಗೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ನಿಮ್ಮ ಜೊತೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತು ನಿಮ್ಮ ರಿಸಾರ್ಟಿಗೆ ಬಂದಿದ್ದಕ್ಕೆ. ಈ ರಿಸಾರ್ಟಿನ ಶಾಂತವಾದಂಥ ನಮ್ಮ ಉತ್ತರ ಕನ್ನಡ ಭಾಗ ಮತ್ತು ನಮ್ಮ ಮಧ್ಯ ಕರ್ನಾಟಕ ಭಾಗ ಮಧ್ಯದಲ್ಲಿ ಏನು ಬರುತ್ತೆ, ಈ ಭಾಗದಲ್ಲಿ ಏನು ಫಾರ್ಟಿ ಪರ್ಸೆಂಟ್ ಡಿಗ್ರಿ ಇರುವಂಥ ಸಂದರ್ಭದಲ್ಲಿ ಕೂಡ ಇಲ್ಲಿ ನನಗೆ ಟ್ವೆಂಟಿ ಟ್ವೆಂಟಿ ಫೈವ್ ಡಿಗ್ರಿಯಷ್ಟು ಕಾಣ್ತಾ ಇರುವಂಥ ಬಿಸಿಲಿನ ವಾತಾವರಣದಲ್ಲಿ ನಾನು ಇಷ್ಟು ಶಾಂತ ರೀತಿಯ ಸಂದರ್ಶನ ತೊಗೊತಾ ಇದ್ದೇನೆ. ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ಕಾರ.
ವೀಕ್ಷಕರೇ ಗಮನಿಸಿದ್ರೆ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಹಾವೇರಿ ಜಿಲ್ಲೆ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರು ಸ್ವಲ್ಪ ಬೇಜಾರಿನಿಂದ ಕಾಂಗ್ರೆಸ್ ಕಡೆ ಹೋದರು, ಕಾಂಗ್ರೆಸ್ನಿಂದ ಭಾರತೀಯ ಜಾತ್ಯತೀತ ಜನತಾದಳ ಕಡೆ ಬಂದರು ಮತ್ತು ಅಲ್ಲಿಂದ ಘರ್ ವಾಪಸಿ. ಇದು ಮೋದಿಯವರ ಸ್ಟೈಲ್, ಇದು ಮೋದಿಯವರ ವರ್ಚಸ್ನಿಂದ. ಮತ್ತು ಎಲ್ಲೋ ಒಂದು ಕಡೆ ಶಶಿಧರ್ ಸರ್ಗೆ ಕಾಡ್ತಾ ಇತ್ತು, ನಾನು ಹೋಗಿ ತಪ್ಪು ಮಾಡಿದೆ, ಹೋಗಬಾರ್ದಿತ್ತು, ನಮ್ಮ ಮೋದಿಯವರು ಇಷ್ಟೆಲ್ಲ ದೇಶಕ್ಕಾಗಿ ಸಾಧನೆ, ಸ್ಟ್ರಗಲ್ ಮತ್ತು ಬ್ಲೂ ಪ್ರಿಂಟನ್ನು ಮಾಡಿದರೆ ಅಭಿ ಎ ಟ್ರೇಲರ್ ಹೈ, ಪಿಕ್ಚರ್ ಅಭಿ ಬಾಕಿ ಹೈ ಅನ್ನುವಂಥ ಏನು ದೇಶದ ಡೆವಲಪ್ಮೆಂಟ್ ಹೋಗ್ತಾ ಇದೆ, ಅದಕ್ಕೆ ನಾನು ಬರಬೇಕಾಗಿತ್ತು. ಆದರೆ ಎಲ್ಲೋ ಒಂದು ಕಡೆ ಮತ್ತು ಮತದಾರರು ಇವರಿಗೆ ಗರ್ವಪ್ಸಿ ಮಾಡಿಕೊಂಡಿದ್ದಾರೆ. ಅದೇ ರೀತಿ ಈ ಚುನಾವಣೆ ಹಾದಿಯನ್ನು ಹೋಗ್ತಾ ಇದೆ. ವೀಕ್ಷಕರೇ, ಇದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಲೋಕಸಭೆ ಚುನಾವಣೆ ಯಾತ್ರಾ ಸಂದರ್ಭದಲ್ಲಿ ಶಶಿಧರ್ ಯಲಿಗಾರ್ ಸರ್ ಜೊತೆ ಹಾವೇರಿಯಲ್ಲಿ ಬೊಮ್ಮಾಯಿಯವರು ಗೆಲ್ತಾರೆ, ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಹ್ಲಾದ್ ಜೋಶಿಯವರು ಗೆಲ್ತಾರೆ, ಶಿಗ್ಗಾಂವಿ ಉಪಚುನಾವಣೆಯಲ್ಲಿ ಐದನೇ ಬಾರಿಗೆ ಭಾರತೀಯ ಜನತಾ ಪಕ್ಷ ಬಾವುಟ ಹಾರೋದು ನಿಶ್ಚಿತ. ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಸಿಗುವುದು ಇಲ್ಲ ಅನ್ನುವಂಥ ವಿಶ್ವಾಸ ವ್ಯಕ್ತದೊಂದಿಗೆ, ಮತ್ತು ನಾನು ಆಕಾಂಕ್ಷಿ ಅಲ್ಲ, ಭಾರತೀಯ ಜನತಾ ಪಕ್ಷ ನನ್ನನ್ನು ಒಪ್ಪಿಕೊಂಡ್ರೆ ನಾನು ಆಕಾಂಕ್ಷಿ ಅಲ್ಲ, ಭಾರತೀಯ ಜನತಾ ಪಕ್ಷ ಅವಕಾಶ ಮಾಡಿಕೊಟ್ರೆ ಇಲ್ಲಿ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ ಮೇಲೆ ನನಗೆ ಮತ್ತು ಮೋದಿಯವರ ಆಶೆಯ ಮೇಲೆ ನನಗೆ ಅವಕಾಶ ಸಿಗುತ್ತೆ. ನಾನು ಅವಕಾಶವಾದಿ ಅಲ್ಲ, ನಾನು ಯಾರಿಗೂ ಬಕೆಟ್ ಇಡೋನಲ್ಲ, ನಾನು ಈ ಕ್ಷೇತ್ರದ ಜನಪ್ರಿಯ ಮುಖಂಡನಾಗಿ ಕೆಲಸ ಮಾಡ್ತಾ ಹೋಗ್ತೇನೆ. ಆದರೆ ನನಗಿಷ್ಟು ಭಾರತೀಯ ಜನತಾ ಪಕ್ಷ ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ಮೇಲೆ ನಾನು ಹೋಗ್ತೇನೆ. ಇಷ್ಟು ಮಾಹಿತಿ ತಿಳಿಸಿರ್ತಕ್ಕಂಥ ಶಶಿಧರ್ ಯಲಿಗಾರ್ ಸರ್ ಜೊತೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.